ಇಂದು ಹಾವೇರಿ ಜಿಲ್ಲೆ ಶಿಗ್ಗಾವಿ 83ನೇ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ 83ನೇ ವಿಧಾನಸಭಾ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ, ಇದು ಧಾರವಾಡ ಲೋಕಸಭಾ 11ನೇ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಈ ಒಂದು ವಿಧಾನಸಭಾ ಕ್ಷೇತ್ರ. 11ನೇ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅತಿ ವಿಜೃಂಭಣೆಯಿಂದ ಜಿದ್ದಾಜಿದ್ದಿಯ ರಣಕಣ ಮತ್ತು ಈ ಕಣವನ್ನು ರಂಗೇರ್ತಾ ಇದೆ. ಈ ಕಣವನ್ನು ರಂಗ ಏರುವಂತಹ ಸಂದರ್ಭದಲ್ಲಿ ನೂತನವಾಗಿ ಸವಣೂರು ತಾಲೂಕಿನ ಅಲ್ಪಸಂಖ್ಯಾತರ ಘಟಕದ, ಅಂದ್ರೆ ಮುಸ್ಲಿಂ ಒಕ್ಕೂಟದ ಸವಣೂರು ತಾಲೂಕು ಅಧ್ಯಕ್ಷರವಾಗಿ ನೇಮಕವಾಗಿರ್ತಕ್ಕಂಥ ಮಾನ್ಯ ಶ್ರೀ ಮಲಿಕ್ ರೆಹಮಾನ್ ಅಬ್ದುಲ್ ಮುನಾಫ್ ಶಿಗ್ಗಾವಿಯವರು, ಅವ್ರ ಜೊತೆ ಮಾತಾಡೋಣ. ನಮಸ್ತೆ.
ನಮಸ್ತೆ.
ನ್ಯೂಸ್ 43 ಇಂಡಿಯಾ ಜೊತೆ ತಾವು ಏನು ಈ ಲೋಕಸಭೆ ಚುನಾವಣೆ ಬಗ್ಗೆ ತಾವು ಏನು ಅವಕಾಶ ಮಾಡಿಕೊಟ್ರಿ, ತುಂಬಾ ಧನ್ಯವಾದಗಳು. ಮೊದಲನೇದು, ನನ್ನ ಮಾತುಗಳನ್ನು ಮತ್ತು ನನ್ನ ಪ್ರಶ್ನೆಗಳನ್ನು ಬರೋಕ್ಕಿಂತ ಮುಂಚೆ ತಮ್ಮ ರಾಜಕಾರಣ ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ ಸರ್?
ಫಸ್ಟ್ ಟೈಮ್ ಸರ್, ಅದ ಯೂತ್ ಎಲೆಕ್ಷನ್ ಸ್ಟಾರ್ಟ್ ಆಗಿತ್ತು ಸರ್ 2008 2010ರ ಇಸ್ವಿಯಲ್ಲಿ. ಅದರಲ್ಲಿ ಫಸ್ಟ್ ಈಗ 15 ವರ್ಷ ಸರ್ ನಾ ರಾಜಕೀಯ ಒಳಗಿದ್ದೆ ಸರ್. ಈಗ 20 ವರ್ಷ ಸರ್ ನಮಗೆ ಒಂದು MLAನ ನಮ್ಮ ಮುಸ್ಲಿಮ್ಸ್ ಕಮ್ಯುನಿಟಿ ಜಾಸ್ತಿ ಸರ್ ಸೋನಶಿಗುಂತರಿಗೆ. ಆ್ಯಕ್ಚುಲಿ ಎಷ್ಟು ಸಲ ಮಾಡಿದ್ರೆ ಒಂದು ಮೈನಾರಿಟಿ ಕ್ಯಾಂಡಿಡೇಟ್ ಆಗ್ಬೇಕಂತ ಎಲ್ಲರೂ ವಿಚಾರ ಸರ್. ಅವರು ಅದ ನಮಗೆ ಸಿಗ್ಲಿಲ್ಲ ಸರ್, ಏನು ಕ್ಯಾಂಡಿಡೇಟ್ನ ಆಗಲಿಲ್ಲ. ಈಗ 20 ವರ್ಷದಿಂದ ನಮಗೆ MP ಕ್ಯಾಂಡಿಡೇಟ್ನೇ ಸಿಗಲಿಲ್ಲ ಕಾಂಗ್ರೆಸ್ ಒಳಗೆ ಸರ್. ಯಾವುದೇ ಕಾಸ್ಟ್ಲಿ ರೀ. ಈ ಸಲ ವಿನೋದ್ ಅಸೂಟಿ ಕೊಟ್ಟರೆ ಸರ್, ಎಲ್ಲಾರ ನಮ್ಮ ಮುಸ್ಲಿಂ ಒಕ್ಕೂಟ ಸಮಿತಿನ ಎಲ್ಲರೂ ಅವ್ರಿಗೆ ಬೆಂಬಲ ಮಾಡ್ತೀವಿ ಸರ್ ನಾವು.
ಸರಿ ಸರ್, ಮೊನ್ನೆ ಮೊನ್ನೆ ಕೂಡ ತಾವು ನೂತನವಾಗಿ ಮುಸ್ಲಿಂ ಒಕ್ಕೂಟದ ತಾಲೂಕಾಧ್ಯಕ್ಷರಾಗಿ ನೇಮಕವಾದ್ರಿ.
ಹಾಂ ಸರ್.
ಈ ಒಕ್ಕೂಟದ ಹಿನ್ನೆಲೆ ಏನು? ಅಲ್ಪಸಂಖ್ಯಾತರ ಘಟಕ ಒಂದು ಕಡೆ ಇದೆ, ಒಂದು ಕಡೆ ಒಂದು ವಕ್ಫ್ ಬೋರ್ಡ್ ಇದೆ, ಮತ್ತೊಂದು ಕಡೆ ಇದು ಒಕ್ಕೂಟ ಅನ್ನುವಂಥ ಹಿನ್ನೆಲೆ ಏನು?
ಹಾಂ ಸರ್. ಒಕ್ಕೂಟ ಹಿನ್ನೆಲೆ ಸರ್, ಎಲ್ಲ ಈಗ ನಮ್ಮ ಸಮಾಜ ಸರ್ ಎಲ್ಲಾರಿ ಕೂಡಿ ಒಂದು ಸಂಘಟನೆ ಮಾಡಿದ್ವಿ ಸರ್. ಈಗೆಲ್ಲ ಮೀಸಲಾತಿ ಒಂದು ಸಿಗುತ್ತ ಎಲ್ಲ ಹೋರಾಟ ಮಾಡ್ತೀವಿ ಸರ್ ನಾವು. ವಿತ್ ನಮ್ಮ ಸಮಾಜಕ್ಕೆಲ್ಲ ಅನುಕೂಲ ಆಗಲಿ ಅಂತ ನಾವು ಮಾಡಿವಿ ಸರ್. ಇಲ್ಲ ಓನ್ಲಿ ಸರ್ ಪೂರ್ತಿ ಮುಸ್ಲಿಂ ಸಂಕಟ ಅಷ್ಟೇ ಸರ್. ಈಗ ಅಲ್ಪಸಂಖ್ಯಾತ ಸರ್ ಭಾಳ ಕಷ್ಟ ಪಡ್ತೀವಿ ಸರ್. ವಿತ್ ಮತ್ತು ಈಗ ಕಾಂಗ್ರೆಸ್ ಒಳಗೆ ಅಲ್ಪಸಂಖ್ಯಾತರು ಲಮಾಣಿ ಅವರೆಲ್ಲ ಬರ್ತಾರೆ. ಇದಲ್ಲ ಸರ್, ಮುಸ್ಲಿಂ ಒಕ್ಕೂಟ ಸರ್ ಪೂರ್ತಿ ನಮ್ಮ ಕಮ್ಯುನಿಟಿ ಅಷ್ಟೇ ಸರ್. ಇಲ್ಲಿ ಮುಸ್ಲಿಂ ಒಕ್ಕೂಟ ಒಳಗೆ ಸರ್ ಎಲ್ಲರೂ ಕೂಡಿ ನಾ ಈಗ ಎಲ್ಲರೂ ಕೂಡಿ ಒಂದು ಸಂಘಟನೆ ಮಾಡ್ಬೇಕಂತ ಒಂದು ಸ್ಟಾರ್ಟ್ ಮಾಡಿದ್ವಿ ಸರ್ ನಾವು ಈಗ.
ಅದೇ ತಾವು ಸಂಘಟನೆ ಪ್ರೇರಣೆ ಮೇಲೆ ತಾವು ಹೋಗ್ತಾ ಇದ್ದೀರಿ.
ಹಾಂ ಸರ್.
ಸರಿ ಸರ್, ಕಾಂಗ್ರೆಸ್ಸಿನ 5 ಗ್ಯಾರಂಟಿ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ಅಂದ್ರೆ ಉಚಿತವಾಗಿ ಬಸ್ ಪ್ರಯಾಣ, ಅನ್ನಭಾಗ್ಯ 5 ಕೆಜಿ ಅಕ್ಕಿ ಪ್ಲಸ್ 5 ಕೆಜಿ ಅಕ್ಕಿಯ ಬದಲಿಗೆ ಹಣ, ಮತ್ತು ಯುವ ನಿಧಿ, ಸ್ಕೈ ಫಂಡ್ ಅಂತೇಳಿ ಇವ 5 ಗ್ಯಾರಂಟಿಗಳನ್ನು ಕೊಡ್ತಾ ಇದ್ವಿ.
ಬಸ್ ಅನ್ನವಾಗಿ ಹಣ, ಯವನಿ.
ಈ 5 ಗ್ಯಾರಂಟಿಗಿಂತ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಬಲ ತುಂಬಿದೆ, ಎಷ್ಟು ಯಶಸ್ಸನ್ನು ಆಗಿದೆ?
ಈಗ ಮಹಿಳೆಯರಿಗೆ ಸರ್ ಭಾಳ ಅನುಕೂಲ ಆಗಿದೆ ಸರ್. ಪ್ಲಸ್ ಪಾಯಿಂಟ್ 2000 ರೂಪಾಯಿ ಅವ್ರಿಗೆ ಮನೆ ಖರ್ಚು ನಡಿ ಸರ್. ಬಾಡಿಗೆ ಮನೆ ಇದ್ರೆ ಸರ್, ಕರೆಂಟ್ ಫ್ರೀ ಇದೆ, ಅವ್ರಿಗೆ ಏನು ತೊಂದರೆ ಆಗಲ್ಲ ಸರ್. ಅದ ಪಾಯಿಂಟ್ ಸರ್. ಈಗ 5 ಕೆಜಿ ಅಕ್ಕಿದದ ಹಣ ಬರ್ತಾ ಇದೆ ಸರ್. ಈಗ ಹೆಣ್ಮಕ್ಳು ಎಲ್ಲ ವೋಟಿಂಗ್ ಸರ್ ಪೂರ್ತಿ ಕಾಂಗ್ರೆಸ್ ಆಗ್ಬೋದು ಸರ್, ಎಲ್ಲ ಕಾಸ್ಟ್ ಸರ್. ಹಾಂ ಸರ್, ಕಾಂಗ್ರೆಸ್ 100.
ಯಾಕೆ ಸರ್ ಕಾಂಗ್ರೆಸ್ ಕಡೆ ಆಕರ್ಷಣೆ ಯಾಕೆ? ಕಾಂಗ್ರೆಸ್ ಕಡೆ ಹೋಗುವಂತ ಒಂದು ಯೋಚನೆ ಯಾಕೆ?
ಯೋಚನೆ ಸರ್, ಈಗ ಮುಸ್ಲಿಂ ಒಕ್ಕೂಟ ಸಮಿತಿ ಅಂದ್ರೆ ಸರ್, ಈಗ ಕಾಶ್ಮೀರ್ ಫೈಲ್ ಆಗ್ಬೋದು, ಈಗ ಹಿಜಾಬ್ ಹಲಾಲ್ ಕಟ್ ಆಗ್ಬೋದು, ಈಗ ಲೌಡ್ ಸ್ಪೀಕರ್ ಆಗ್ಬೋದು, ಅಜಾನ್ ಬಗ್ಗೆ ಸರ್.
ಅಜಾನ್ ಬಗ್ಗೆ.
ಈಗೆಲ್ಲ ಇದು ಹೈಲೈಟ್ ಮಾಡಿ ಸರ್ ಇದೇ ಮಾಡ್ತಾರೆ. ಮತ್ತೆ ಇದು ಪ್ಲಸ್ ಪಾಯಿಂಟ್ ನಮ್ಮ ಎಲ್ಲ ಮುಸ್ಲಿಂ ಮಕ್ಕಳು ಸಹ ಬಿಜೆಪಿಗೆ ಇದು ಮಾಡೋದಿಲ್ಲ ಸರ್. ಅದಕ್ಕೆ ಈಗ ಪೂರ್ತಿ ಕಾಂಗ್ರೆಸ್ ಸಪೋರ್ಟ್ ಸರ್ ನಮ್ದು.
ಸರಿ, ಕಾಂಗ್ರೆಸ್ ಸಪೋರ್ಟ್ ಅಂತ ತಾವು ಹೇಳ್ತಾ ಇದ್ರಿ. ಈಗ ಏನು ಇಂಡಿಯಾ ಅಲಯನ್ಸ್ ಅಧಿಕಾರದಲ್ಲಿ ಬಂದರೆ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಮಹಾಲಕ್ಷ್ಮಿವಾಗಿ 1 ಲಕ್ಷ ರೂಪಾಯಿ ಕೊಡುವಂತ ವಿಶ್ವಾಸವನ್ನು ಕೊಡ್ತಾ ಇದ್ದಾರೆ. ನನ್ನ ಮೊದಲನೇ ಪ್ರಶ್ನೆ. ಅಲ್ಲಿಂದ ಎರಡನೇ ಪ್ರಶ್ನೆ, ರೈತ ನ್ಯಾಯ, ಸೂಕ್ತವಾದಂಥ MSP ಅಂದರೆ ಬೆಂಬಲ ಬೆಲೆಯನ್ನು ನಾವು ಕೊಡುತ್ತೀವಿ, GST ಮುಕ್ತ ರೈತರಿಗೆ ಮಾಡ್ತೀವಿ, ಅಲ್ಲಿಂದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ನನ್ನ ಎರಡನೇ, ನಿಮ್ಮ ಕಾಂಗ್ರೆಸ್ಸಿನ ಎರಡನೇ ಪ್ರಣಾಳಿಕೆಗೆ ನನ್ನ ಎರಡನೇ ಪ್ರಶ್ನೆ. ಮೂರನೇ ಪ್ರಣಾಳಿಕೆ, ಮೂರನೇ ಪ್ರಶ್ನೆ, ಶ್ರಮಿಕ ನ್ಯಾಯ ಅಂದರೆ ಸೂಕ್ತವಾದಂಥ ಜನರಿಗೆ ಆರೋಗ್ಯ ಹಕ್ಕುಗಳನ್ನು 25 ಲಕ್ಷದವರೆಗೆ ಉಚಿತವಾಗಿ ಆರೋಗ್ಯ ಕೊಡುವಂಥ ವ್ಯವಸ್ಥೆಗಳನ್ನು ತಾವು ಮಾಡ್ತಾ ಇದ್ದಾರೆ. ಅಲ್ಲಿಂದ ಪಾಲುದಾರಿಕೆ ನ್ಯಾಯ ನಾಲ್ಕನೇದು, ಅಂದರೆ ಜಾತಿ ಗಣತಿ ಮತ್ತು ರಿಸರ್ವ್ ಆಗಿ ಬರುವಂಥ ಪ್ರತಿಯೊಂದು ಜಾತಿಯವರಿಗೆ ಕೊಡುವ ಸೌಲಭ್ಯಗಳನ್ನು ನೇರವಾಗಿ ತಲುಪಿಸಲು ಯಶಸ್ವಿ ಆಗ್ತಾ ಇರುವಂಥ ಪಾಲುದಾರಿಕೆಯ ನ್ಯಾಯ.
ಮೀಸಲು
ಅಲ್ಲಿಂದ ನನ್ನ ಕೊನೆಯ ಬರೋದು, ನಿಮ್ಮ ಕೊನೆಯ ಅಜೆಂಡಾ ಮತ್ತು ಪ್ರಣಾಳಿಕೆ ಬರೋದು ಯುವ ನ್ಯಾಯ ಅಂತೇಳಿ. ಆ ಯುವ ನ್ಯಾಯದಲ್ಲಿ 30 ಲಕ್ಷ ಸರ್ಕಾರಿ ಹುದ್ದೆಗಳನ್ನು ಭರ್ತಿ ಮಾಡುವುದು, ಅಲ್ಲಿಂದ ರೈತರಿಗೆ ಅಲ್ಲಿಂದ 1 ಲಕ್ಷದವರೆಗೆ ವೇತನವನ್ನು ಕೊಡುವುದು, ಇದನ್ನು ಕೂಡ ಹೇಳ್ತಾ ಇದ್ದಾರೆ. ಎಷ್ಟು ಸಕ್ಸಸ್ ಆಗ್ಬೋದು, ಎಷ್ಟು ಅನ್ಸಕ್ಸಸ್ ಆಗ್ಬೋದು?
ಸರ್? ಈಗ 5 ಗ್ಯಾರಂಟಿ ಅವ್ರು ಘೋಷಣೆ ಮಾಡಿ ಸರ್, 5ಕ್ಕೆ 5 ಸಕ್ಸಸ್ ಆಗಿದೆ ಸರ್. ಈಗ ಮುಂದೆ ಅವರು ಪೂರ್ತಿನ ಸಕ್ಸಸ್ ಮಾಡುವಂತ ವಿಚಾರ ನಮಗೆ ಭರೋಸೆ ಇದೆ ಸರ್ ಪೂರ್ತಿ.
ಹೌದಾ? ತಾವು ಹೇಳ್ತಾ ಇದ್ರಿ 5 ಗ್ಯಾರಂಟಿಗಳನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ ಅಂತ ತಾವು ಹೇಳ್ತಾ ಇದ್ರಿ. ಆದ್ರೆ 2,000 ರೂಪಾಯಿ ಕೊಡ್ತೇನಂತ ತಾವು ಹೇಳಿದ್ರಿ.
ಹೌದು ಸರ್.
ಈಗ ಹೊಸ ರೇಷನ್ ಕಾರ್ಡ್ದವರಿಗೆ ಸರ್ವರ್ ಇಲ್ಲ, ರೇಷನ್ ಕಾರ್ಡ್ನಲ್ಲಿ ಅಟ್ಯಾಚ್ ಮಾಡ್ಬೇಕಂದ್ರೆ ಆಗ್ತಾ ಇಲ್ಲ, ಮತ್ತು ಒಂದು ಮನೆಯಲ್ಲಿ ಡಿವೈಡೇಷನ್ ಆಗಿರ್ತಾರೆ. ಒಂದು 3 ಮಂದಿ ಮಕ್ಳು ಇದಾರೆ ಅಂದ್ರೆ 3 ಮಂದಿ ಡಿವೈಡೇಷನ್ ಆಗ್ತಾರೆ ಅಂದ್ರೆ ಅಲ್ಲಿ 4 ರೇಷನ್ ಕಾರ್ಡ್ ಆಯ್ತು. ಅಪ್ಪ ಅಮ್ಮಂದು ಬೇರೆ, ಅಣ್ಣ ತಮ್ಮಂದು ಬೇರೆ, ಮತ್ತೊಬ್ಬ ತಮ್ಮಂದು ಬೇರೆ, ಮತ್ತು ಅಣ್ಣಂದು ಬೇರೆ ಅಂತ ಹೇಳಿ ಆಗುತ್ತೆ.
ಹೌದು ಸರ್.
ಅಲ್ಲಿ ಆ ಮನೆಯಲ್ಲಿ 3 ರೇಷನ್ ಕಾರ್ಡ್ 4 ರೇಷನ್ ಕಾರ್ಡ್ ಡಿವೈಡೇಷನ್ ಆಗ್ಬಿಟ್ಟು ಅಂತ ಹೇಳಿದಂದ್ರೆ ಅಲ್ಲಿ ಎಷ್ಟು ಹೋಯ್ತು ದುಡ್ಡಲ್ಲಿ?
8,000 ರೂಪಾಯಿ ಸರ್, 4 ರೇಷನ್ ಕಾರ್ಡ್ ಇದೆ ಸರ್.
8,000 ರೂಪಾಯಿ ಹಣ ಬಂತು. 8,000 ರೂಪಾಯಿ ಹಣ ಬಂದ್ರೆ ಹೆಚ್ಚುವರಿ ಒಂದು 3,000 ರೂಪಾಯಿ ಅವ್ರದ್ದು ಶಕ್ತಿ ಯೋಜನೆ ಎಲ್ಲ ಸೇರಿಸಿ 15 ಅಂದ್ರೆ 20,000 ರೂಪಾಯಿ.
ಹಾಂ
ಅದಕ್ಕೆ ಕಡೆಗಣಿಸಿದ್ದಾರೆ, ಈಗ ಸ್ಟಾಪ್ ಆಗ್ಬಿಟ್ಟಿದೆ. ಇದು ನನ್ನ ಮೊದಲನೇ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಕೊಡಿ, ಯಾಕೆ ಸ್ಟಾಪ್ ಮಾಡಿದ್ದಾರೆ?
ಸಿ ಒಂದ್ ಮನೆ ಇದ್ರೆ ಸರ್ ಒಂದೇ ರೇಷನ್ ಕಾರ್ಡ್ ಬರೋದಿಲ್ಲ ಸರ್. ಅವ್ರ ಸುಳ್ಳ ದಾಖಲಾತಿ ಕೊಟ್ಟು ಆ್ಯಕ್ಚುಲಿ ಫುಡ್ ಇನ್ಸ್ಪೆಕ್ಟರ್ ಸರ್ ಅವ್ರು ಚೆಕಿಂಗ್ ಮಾಡ್ಬೇಕು ಸರ್. ಅವ್ರ ಆ್ಯಕ್ಚುಲಿ ಅದು ಅಧಿಕಾರ ಪ್ರಾಬ್ಲಮ್ಲಿಂದ 4 ಕಾರ್ಡ್ ಆಗ್ಬೋದು ಸರ್. ಅಧಿಕಾರ ಸರಿಯಾಗಿ ಕೆಲಸ ಮಾಡಿ ಸರ್, ಅದು ಒಂದೇ ಕಾರ್ಡ್ ಇರ್ತದೆ ಸರ್.
ಸರಿ, ಈಗ 5 kg ಅಕ್ಕಿಯನ್ನು ಕೊಡ್ತಾ ಇದ್ರಿ. ಆ 5 kg ಅಕ್ಕಿ ಬದಲಿಗೆ ನೇರವಾಗಿ 5 kg ಅಕ್ಕಿ ಕೊಡ್ತಾ ಇದ್ರೆ, 5 kg ಅದಕ್ಕೆ ಬದಲಿಗೆ ಹಣವನ್ನು ಕೊಡ್ತಾ ಇದ್ರಿ.
ಹಣವನ್ನು ಕೊಡ್ಬೇಕು
ಹಣವನ್ನು ಕೊಡಬೇಕಾದ್ರೆ ಕೆಲವೊಂದು ಜನಕ್ಕೆ ಹಣ ತಲುಪ್ತಾ ಇದೆ, ಕೆಲವೊಂದು ಜನಕ್ಕೆ ಹಣ ತಲುಪ್ತಾ ಇಲ್ಲ. 2,000 ರೂಪಾಯಿ ಕೆಲವೊಂದು ಜನಕ್ಕೆ ತಲುಪ್ತಾ ಇದೆ, ಕೆಲವೊಂದು ಜನಕ್ಕೆ ತಲುಪ್ತಾ ಇಲ್ಲ. ಯಾಕೆ ಸರ್ ಚುನಾವಣೆ ಬರೋಕ್ಕಿಂತ ಮುಂಚೆ ಒಂದು ರೀತಿ, ಚುನಾವಣೆಯಲ್ಲಿ ಹೇಳೋದು ಒಂದು ರೀತಿ, ಚುನಾವಣೆ ಆದ್ಮೇಲೆ ಮತ್ತೊಂದು ಹೇಳೋದು?
ಈಗ ನೋಡಿ ಸರ್, ಈಗ ಒಂದ್ ತಿಂಗಳಾದ ಹೆಚ್ಚು ಕಮ್ಮಿ ಆಗಿದೆ ಸರ್. ಈಗ ಯಾರಿಗೆ 3 ತಿಂಗಳಿಗೆ ಜಮಾ ಆಗಿದೆ, ಯಾರಿಗೆ 4 ತಿಂಗಳಿಗೆ ಜಮಾ ಆಗಿದೆ ಸರ್. ಈಗ ನಾ ಸವಣೂರು ತಾಲೂಕು ಅಧ್ಯಕ್ಷರಿಗೆ ನಾ ಬಿಟ್ಟಿದ್ದೇನೆ ಸರ್. 4-3 ತಿಂಗಳಿಗೆ ನನಗೆ ಎಲ್ಲ ಜಮಾ ಆಗಿದೆ ಸರ್. ಹೆಚ್ಚು ಕಮ್ಮಿ ಅದು ಬರ್ತಾ ಇದೆ ಸರ್, ಬರ್ತಿದೆ ಸರ್.
ಸರಿ, ಈಗ ರೈತ ನ್ಯಾಯ ಬಗ್ಗೆ ಹೇಳ್ತಾ ಇದ್ರೆ, ಸಂಪೂರ್ಣ ಸಾಲ ಮನ್ನಾ ಅಂತ ಹೇಳ್ತಾ ಇದ್ರೆ, ಈ ಸಾಲ ಮನ್ನಾ ಮೇಲೆ ಏನಾದ್ರು ರೂಲ್ಸ್ ರೆಗ್ಯುಲೇಷನ್ ಬರ್ಬೋದಾ ಅಥವಾ ಸಾಲ ಮನ್ನಾ ಆಗೋದು ಖಚಿತನಾ?
ಈಗ ಖಚಿತ ಆಗ್ಬೋದು ಸರ್, ಖಚಿತ ಮಾಡ್ಬೋದು ಸರ್.
ಸರಿ, ಓಕೆ. ಈ ಯುವ ನ್ಯಾಯ ಅಂತೇಳಿ ತಾವು ಕೊಟ್ರೆ, ಯುವ ನ್ಯಾಯದಲ್ಲಿ 30 ಲಕ್ಷ ಸರ್ಕಾರಿ ಹುದ್ದೆಗಳು ಅಂದ್ರೆ ಖಾಲಿ ಇದ್ದಂತ ಹುದ್ದೆಗಳನ್ನು ಭರ್ತಿ ಮಾಡ್ತೇವೆ ಅಂತ ಹೇಳಿದ್ದಾರೆ. 1 ಲಕ್ಷದವರೆಗೆ 50,000 1 ಲಕ್ಷದವರೆಗೆ ವೇತನವನ್ನು ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ಸಕ್ಸಸ್ ಆಗ್ಬೋದು, ಎಷ್ಟು ಅನ್ಸಕ್ಸಸ್ ಆಗ್ಬೋದು?
ಈಗ ಸರ್ ಅಷ್ಟು ಈಗ ಹೆಚ್ಚು ಕಮ್ಮಿ ಅಷ್ಟು ಗ್ಯಾರಂಟಿ ಸರ್ ಅಪ್ಲೈ ಮಾಡಿ ಸರ್.
ಗ್ಯಾರಂಟಿ.
ಈಗ ಈ ನೌಕರಿದಾಗ್ಲಿ ಎಲ್ಲ ಆಗಲಿ ಸರ್, ಈಗ ಹೆಚ್ಚು ಕಮ್ಮಿ ಎಲ್ಲ ಭರ್ತಿ ಮಾಡ್ಕೊಂತೀವಿ ಸರ್. ಕಾಂಗ್ರೆಸ್ ಎಲ್ಲ ನಂಬಿದ್ದೀವಿ ಸರ್. ಈಗ ಅದ ವಿಶ್ವಾಸ ಇಟ್ಟು ನಮಗೆ ಮತ ಹಾಕ್ತಾರೆ ಎಲ್ಲ ಅವ್ರ ಎಲ್ಲ ಇದು ಮಾಡ್ತೀವಿ ಸರ್, ಭರ್ತಿ ಮಾಡ್ಕೊಂತ ಇದಿರ್ತೀವಿ ಸರ್.
ಸರಿ, ನಿಮ್ಮ ವಿನೋದ್ ಅಸೂಟಿ ಪರವಾಗಿ ಈ ಕ್ಷೇತ್ರದಲ್ಲಿ ಎಷ್ಟು ಬೆಂಬಲ ಇದೆ?
ಈಗ ವಿನೋದ್ ಅಸೂಟಿಗೆ ಸರ್ ನಮ್ದು ಪೂರ್ತಿ ಕಮ್ಯುನಿಟಿನ ಬೆಂಬಲ ಇದೆ ಸರ್ ಪೂರ್ತಿ.
ಅಲ್ಲ, ನಿಮ್ಮ ಒಕ್ಕೂಟ ಬೆಂಬಲ ಬೇಡ, ಯಾಕೆ ನೀವು ಮೈನಾರಿಟಿ ರಿಸರ್ವ್ ಆಗಿ, ಅಲ್ಲ ಒಂದು ನಿಮಿಷ, ಮೈನಾರಿಟಿ ರಿಸರ್ವ್ ಆಗಿ ಯಾವತ್ತೂ ಕಾಂಗ್ರೆಸ್ಗೆ ಫಿಕ್ಸ್ ಅವರು, ಹೌದಾ?
ಎಲ್ಲ ಸರ್. ಹೌದು ಸರ್,
ಆದ್ರೆ ನಾನೇನ್ ಕೇಳ್ತಾ ಇದ್ದೀನಿ, ಈ ಕ್ಷೇತ್ರದಿಂದ ಶಿಗ್ಗಾಂವಿ ಸವಣೂರು ಬಂಕಾಪುರ ಕ್ಷೇತ್ರದಿಂದ ವಿನೋದ್ ಅಸೂಟಿ ಪರವಾಗಿ ಮತದಾರರು ಎಷ್ಟು ಬೆಂಬಲಿಸ್ತಾ ಇದ್ದಾರೆ?
ಫುಲ್ ಬೆಂಬಲ ಸರ್. ಎಲ್ಲ ಎಲ್ಲ ಕೊಡ್ ಸರ್. ಕುರುಬರ ಸಮಾಜದ ಎಲ್ಲ ಬೆಂಬಲಿಸ್ತಾರೆ ಸರ್.
ನಮ್ಮ ಮುಸ್ಲಿಂ ಕಮ್ಯುನಿಟಿ ಎಲ್ಲ ಮೆಂಬರ್ಸ್ ಸರ್. ವಿತ್ ಈಗ ಲಾಡ್ ಸಾಹೇಬ್ರ ಭಾಳ ಭಾಳ ಅದು ಮರಾಠ ಸಮಾಜಕ್ಕೆ ಈಗ ಬರೋದು ಸರ್. ಸವಣೂರು ಶಿಗ್ಗಾಂವ್ ತಾಲೂಕು ಪೂರ್ತಿ ಮುಸ್ಲಿಂ ಕಮ್ಯುನಿಟಿ ವಿತ್ ಕುರುಬರ ಸಮಾಜ ಸರ್. ಅವ್ರು ವಿತ್ ಲಾಡ್ ಅವ್ರ ಪೂರ್ತಿ ಅವ್ರ ಬೆಂಬಲ ಭಾಳ ಇದೆ ಸರ್. ಈಗ ಆಕ್ಚುಲಿ ವಿನೋದ್ ಸರ್ ಅಂದ್ರೆ ಲಾಡೇ ಕಾರಣ ಸರ್ ಅವ್ರು ಗೆಲ್ಬೇಕಂತ ಸರ್. ಇಲ್ಲಿ ಅವ್ರದ್ದು ಸಪೋರ್ಟ್ ಭಾಳ ಸರ್. ಅವ್ರ ಮಕ್ಕ ನೋಡಿ ಸರ್ ಪೂರ್ತಿ ಸಪೋರ್ಟ್ ಮಾಡ್ತಾರೆ ಸರ್. ಈ ಸಲ ವಿನೋದ್ ಸರಿಗೆ ಭಾಳ ಇದು ಮಾಡ್ತಾರೆ ಸರ್.
ಅಂದ್ರೆ ವಿನೋದ ಅಸೂಟಿ ನೋಡಿ ಮತ ಹಾಕ್ತಾರ ಅಥವಾ ಲಾಡಿಗೆ ನೋಡಿ ಮತ ಹಾಕ್ತಾರ?
ಈಗ ಆಕ್ಚುಲಿ ಸರ್ ಇಲ್ಲಿ ಜಾಸ್ತಿ ಬೆಂಬಲ ಈಗ high command sir Congress ticket ಕೊಟ್ಟಿದ್ರಲ್ಲ sir, ಅವ್ರು ಯಾರೇ ಆಗಲಿ ವ್ಯಕ್ತಿ ಆ ಪಾರ್ಟಿ ನೋಡಿ ಸರ್ ವೋಟ್ ಹಾಕೋದು ಸರ್. ಅವ್ರ ಪೂರ್ತಿ ಬೆಂಬಲ ಪಾರ್ಟಿ ಮೇಲೆ ಡಿಪೆಂಡ್, ಪಾರ್ಟಿ ನೋಡೋದು ಮಾಡೋದು ಸರ್. ಫಸ್ಟವ್ರು ಕೂಡಿ ಇದೇ ಮಾಡ್ತಾರೆ ಸರ್.
ಯಾವ ಪಾರ್ಟಿ? ಪಕ್ಷದ ಪಾರ್ಟಿನೋ ಏನೋ ಡ್ರಿಂಕ್ ಪಾರ್ಟಿನೋ?
ಕಾಂಗ್ರೆಸ್ ಪಾರ್ಟಿ ಸರ್ ಪೂರಾ ಪಕ್ಷ ಹೈಕಮಾಂಡ್ ಯಾರಿಗೆ ಕೊಟ್ಟಿದ್ರೆ ಸರ್ ಆ ನಿಟ್ಟಿನಲ್ಲಿ ಮಾಡ್ತೀವಿ ಸರ್ ನಾವು,
ಓಕೆ, ಸರಿ. ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇಟ್ಟುಕೊಂಡು ತಾವು ಕೆಲಸನ ತಾವು ಮಾಡ್ತಾ ಇದ್ದೀವಿ.
ಮಾಡ್ತೀವಿ ಸರ್.
ಎಷ್ಟು ಅಂತರದಿಂದ ಲೀಡ್ ಆಗ್ಬೋದು ಶಿಗ್ಗಾಂವಿ ಸವಣೂರು ಮತಕ್ಷೇತ್ರ?
ನಮ್ಮ ತಾಲೂಕು ಅಷ್ಟೇ ಸರ್.
ಶಿಗ್ಗಾಂವಿ ಸವಣೂರು ಬಂಕಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಮತದಿಂದ ಲೀಡ್ ಆಗ್ಬೋದು?
1 ಲಕ್ಷಕ್ಕಿಂತ ಜಾಸ್ತಿ ಮತ ಇಲ್ಲಿಂದ ನಾವು ಸವಣೂರು ಶಿಗ್ಗಾಂವ್ ತಾಲೂಕಿಂದ ಸರ್ ಜಾಸ್ತಿ ಆಗ್ಬೋದು ಸರ್. ಮಾಡ್ತೀವಿ ಸರ್ ನಾವು. ನಮ್ಗೆ ವಿಶ್ವಾಸ ಇದೆ ಸರ್.
ಜಾಸ್ತಿ ಮಾಡಿ.
ಈ ಗ್ಯಾರಂಟಿ ಮೇಲೆ ಈಗೆಲ್ಲ ಈಗ 5 ಗ್ಯಾರಂಟಿ ಕೊಡೋದು ಸರ್,
ಸರಿ, 20 ವರ್ಷದಿಂದ ಜೋಶಿ ಅವರ ಕೊಡುಗೆ ನಿಮ್ಮ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಏನಿದೆ?
ಜೀರೋ ಸರ್. ಏನು
ಯಾಕೆ ಜೀರೋ? ಏನ್ ಸರ್, ಜಲ್ ಜೀವನ್ ಮಿಷನ್ 100 ಚಿಲ್ಲರ ಕೋಟಿದು ಜಲ್ ಜೀವನ್ ಮಿಷನ್ ಕೊಟ್ಟಿದ್ದಾರೆ, ಸ್ಕೂಲ್ಗಳಿಗೆ ಬಣ್ಣ ಹೊಡಿಸಿದ್ದಾರೆ, ಸ್ಕೂಲ್ಗಳನ್ನು ಹೆಚ್ಚುವರಿ ಕೊಠಡಿಗಳನ್ನು ಮಾಡಿದ್ದಾರೆ, ಡೆಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ.
ಸರ್? ಈಗ ನಮ್ಮ ಈಗ ಜಸ್ಟ್ ಪ್ಲೇಸ್ ನಮ್ಮ ಕಾಡಿಗೆ ಬರ್ರಿ, ನಾವು ತೋರಿಸ್ತೀನಿ ಬೇಕಾದ್ರೆ ಸರ್. ಅವ್ರದ್ದು ಏನು ಕೊಡುಗೆ ಸರ್? ಜಲ ಜೀವನ ಜಲ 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 ಜೀವನ ಜಲ ಜೀವನ ಮಿಷನ್ ಸರ್, ಅದರ ಏನು ಚಲನೆ ಇಲ್ಲ ಸರ್.
Jal Jeevan mission, Jal Jeevan mission
ಅದು ತುಟ್ಟಿ ಇದ್ರೆ ಸರ್ ನಳ ಇಲ್ಲ, ನಳ ಇದ್ರೆ ತುಟಿ ಇಲ್ಲ ಸರ್ ಅದಕ್ಕೆ. ಈಗ ಸ್ಕೂಲಲ್ಲಿ ಡೆಸ್ಕ್ ಕೊಟ್ಟರ, ಪೇಂಟ್ ಮಾಡ್ಯಾರ, ಪೇಂಟ್ ಎಷ್ಟು ಮಾಡಿದೆ ಸರ್, ಟೀಚರ್ಸೇ ಜಾಸ್ತಿ ಇಲ್ಲ ಸರ್ ನಮಗೆ. ಈಗ ನಮ್ಮ ಕಾಡಿಗೆ ಒಳಗೆ ಸರ್ 1200 1400 ಮಕ್ಕಳು ಅದ ಸರ್, 6 ಟೀಚರ್ಸ್ ಸರ್. ಅದು paint ಮಾಡಿ ಏನು ಸರ್ ಅವಶ್ಯಕತೆ
guest teacher ಅಂದ್ರೆ ನಿಮ್ಮ ಪ್ರಕಾರ ಟೀಚರ್ಗಳನ್ನು ಮತ್ತು ಶಿಕ್ಷಕರು ಬೇಕಂತ ಹೇಳಿ.
ಬೇಕಲ್ಲ ಸರ್. ಈಗ ಪೇಂಟ್ ಮಾಡಿದ್ರೆ ಅಭಿವೃದ್ಧಿ ಆಗ್ಬಿಡುತ್ತೆ ಸರ್.
ಅಂದ್ರೆ ಚಂದ ಕಾಣ್ತದಲ್ರಿ ಮುಂದೆ ಬಣ್ಣ ಹಚ್ಚಿದ್ರೆ ಮತ್ತೆ ಈ ಚುನಾವಣೆಗೆ ಚಂದ ಕಾಣೋದು.
ಇಲ್ಲ ಸರ್, ಬಣ್ಣ ಹಚ್ಚಿದ್ರೆ ಸರ್ ಡೆವಲಪ್ಮೆಂಟ್ ಆಗ್ಬೇಕಲ್ಲ ಸರ್. ಈಗ ಮಕ್ಕಳು ಕಲಿಬೇಕಲ್ಲ ಸರ್.
ಈಗ ನಿಮ್ಮ ಅಸೂಟಿ ಬಂದ್ರೆ ಏನೇನೆಲ್ಲ ಕೆಲಸಗಳನ್ನ ಆಗ್ಬೋದು ನಿಮ್ಮ ಕ್ಷೇತ್ರದಲ್ಲಿ?
ಈಗ ಎಲ್ಲ ಕಾಂಗ್ರೆಸ್ ಎಲ್ಲ ಗ್ಯಾರಂಟಿ ಕೊಡ ಸರ್, ಅಷ್ಟೂನ ಆಗ್ಬೋದು ಅಂತ ನಮ್ಗೆ ವಿಶ್ವಾಸ ಇದೆ ಸರ್.
ಅಲ್ಲ, ಗ್ಯಾರಂಟಿ ಬಿಟ್ಟು ಬಿಡ್ರಿ, ಮೂಲಭೂತ ಸೌಕರ್ಯಗಳನ್ನು ಕೇಳ್ತಾ ಇದ್ದೇನೆ. ನಿಮಗ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಏನು ಬರ್ಬೇಕಾಗಿತ್ತು, ಏನು ಬಂದಿಲ್ಲ. ಈಗ ನಿಮ್ಮ ಅಸೂಟಿಯವರು ಬಂದ್ರೆ ಏನು ಮಾಡಬಹುದು?
ಈಗ ಅಸೂಟಿ ಬಂದ್ ಸರ್ ನಮಗೆ ಸಿಗ್ಬೋದು ಸೌಕರ್ಯ ಸರ್. ಈಗ ರಸ್ತೆ, ಈಗ ಜಾಸ್ತಿ ಕುಡಿಯೋ ನೀರಿನ ಸಮಸ್ಯೆ ಸರ್. ಈಗ ಪ್ರತಿಯೊಂದು ಹಳ್ಳಿಗೆ ರೋಡ್ ಚಲೋ ಆಗ್ಬೇಕು ಸರ್. ಈಗ ನೀವು ಬರೋ ಬಂದ ಸರ್ ನಿಮ್ಗೆ ಗಾಡಿ ಪಂಚರ್ ಆದ ಅಂತ ಹೇಳಿ ಸರ್, ನೀವು ಈಗ ಎಷ್ಟು ತೊಂದರೆ ಸರ್ ನಿಮಗೆ ಬರೋ ಬಂದ?
ಹೌದು, ತೊಂದರೆ ಆಯ್ತು.
ಪ್ರತಿಯೊಂದು ನಮ್ಮ ಕಡೆ ನೀರಿನ ವ್ಯವಸ್ಥೆ ಆಗ್ಬೇಕು ಸರ್.
ಈಗೆಲ್ಲ ಇದೆ ಸರ್, ಪೂರ್ತಿ ಇದೆ ಮಾಡ್ತೀವಿ ಸರ್ ನಾವು.
ಸರಿ ಸರ್, thank you. ಕೊನೆಯದಾಗಿ ನಿಮ್ಮ ಶಿಗ್ಗಾವಿ ಸವಣೂರು ಮತಕ್ಷೇತ್ರದ ಎಲ್ಲ ಮತದಾರರಿಗೆ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ಮತ್ತು ನಿಮ್ಮ ಅಸೂಟಿ ಪರವಾಗಿ ಮತಯಾಚನೆ ಮತ್ತು ಮತದಾರರಿಗೆ ಯಾವ ರೀತಿ ಮನವೊಲಿಸುವಂಥ ಪ್ರಯತ್ನ ನಾಳೆ ಇರುವಂಥ ಮತದಾನ ಏನು ನಾಳೆ 7ನೇ ತಾರೀಕಿದೆ, ಆ ಮತದಾನ ದಿನ ತಾವು ಮತದಾರರಿಗೆ ಏನು ಅಪೀಲ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ ಸರ್?
ಸವಣೂರು ಶಿಗ್ಗಾಂವ್ ತಾಲೂಕ ಎಲ್ಲ ಮತದಾರ ಬಂಧುಗಳಲ್ಲಿ ಕಳಕಳಿಯ ವಿನಂತಿ ಏನೆಂದರೆ, ಅಭಿವೃದ್ಧಿಯ ಬದಲಾವಣೆ ಕಡೆ ನಿಮ್ಮ ಮತ ಕಾಂಗ್ರೆಸ್ ಕಡೆ. ಬಾರಿ 4 ಸಲ ಪ್ರಹ್ಲಾದ್ ಜೋಶಿಗೆ ನೀವು ಓಟ್ ಹಾಕಿದ್ದೀರಿ, ಈ ಸಲ ವಿನೋದ್ ಅಸೂಟಿಗೆ ಓಟ್ ಹಾಕಿ ಗೆಲ್ಲಿಸಿ.
Thank you. ಜೊತೆವರಿಗೆ ನ್ಯೂಸ್ 43 ಇಂಡಿಯಾಗೆ ತಾವು ಅವಕಾಶ ಮಾಡಿಕೊಟ್ರಿ ಮತ್ತು ನಿಮ್ಮ ಕೆಲಸ ಕಾರ್ಯಗಳನ್ನು ಕೂಡ ಇದ್ದಂಥ ಸಂದರ್ಭದಲ್ಲಿಯೂ ಕೂಡ ನಮ್ಮ ಈ ಮೀಡಿಯಾದ ಇಂಟರ್ವ್ಯೂಯಲ್ಲಿ ಕೂಡ ತಾವು ಭಾಗಿಯಾದ್ರಿ. ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಪಾತ್ರ ವಹಿಸಲು ವಿನೋದ್ ಅಸೂಟಿ ಪರವಾಗಿ ತಾವು ಮತಯಾಚನೆ ಮಾಡಿದ್ರಿ ಮತ್ತು ಸವಣೂರಿನ ಮುಸ್ಲಿಮ್ಸ್ ಒಕ್ಕೂಟದ ಅಧ್ಯಕ್ಷರವಾಗಿ ತಾವು ನೇಮಕಗೊಂಡ್ರಿ ಮತ್ತು ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ಸುಮಾರು ಒಂದು 15 ವರ್ಷದಿಂದ ಸಮಾಜ ಸೇವೆಯಲ್ಲಿ ಮತ್ತು ನಿಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ಅಲ್ಪ ಸ್ವಲ್ಪ ರಾಜಕಾರಣದಲ್ಲಿ ತೊಡಗಿಸ್ಕೊಂಡ್ರಿ. ಇಷ್ಟೊತ್ತವರೆಗೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ತಾವು ಅಧ್ಯಕ್ಷವಾಗಿ ತಾವು ಏನು ಕೆಲಸಗಳನ್ನು ಮಾಡ್ತಾ ಇದ್ರಿ, ಸದಾಕಾಲ ಹೀಗೆ ಮುಂದುವರಿಯಲಿ, ಇನ್ನಷ್ಟು ಉನ್ನತವಾದಂಥ ಸ್ಥಾನದಲ್ಲಿ ಬರಲಿ ಮತ್ತು ನಿಮಗೆ ದೇವರು ಯಶಸ್ಸನ್ನು ನೀಡಲಿ ಅಂತ ಹೇಳುತ್ತಾ ಇಷ್ಟು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ನಮಸ್ತೆ.